ಲಾರಿ ಪಲ್ಟಿಯಾದ ಪರಿಣಾಮ ಇಂದು ಬೆಳ್ಳಂಬಳಗ್ಗೆ ಎಂಟು ಜನ ಸಾವಿಗೀಡಾದ ಘಟನೆ ರಾತ್ರಿ ಎಂಟು ಗಂಟೆಗೆ ಮನೆ ಬಿಟ್ಟು ಎಲ್ಲ ತರ್ಕಾರಿಗಳನ್ನ ತೊಗೊಂಡ್ ರಾತ್ರಿ ಎರಡೂವರೆ ಎರಡು ಗಂಟೆಗೆ ಎಕ್ಸ್ಟೆಂಡ್ ಆಗಿದೆ ಆತನಗೂ ಮೂರು ಮಕ್ಕಳು ಎರಡು ಹೆಣ್ಣು ಮಕ್ಕಳು ಒಂದು ಗಂಡು ಮಗು ಈಗ ಎಣತಿ ಆರು ತಿಂಗಳ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ ನಡೆದಿದ್ದು ಇನ್ನುಳಿದ ಗಾಯಾಳುಗಳನ್ನು ರಾತ್ರಿ ನಾಲ್ಕು ಗಂಟೆಗೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದರು ಚಿಕಿತ್ಸೆ ಫಲಕಾರಿಯಾಗದೆ ಇನ್ನಿಬ್ಬರು ಮೃತಪಟ್ಟಿದ್ದು ಇದೀಗ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆಯಾಗಿದೆ ಕುಮಟಾದ ಸಂತೆಯಲ್ಲಿ ಹಣ್ಣು ತರಕಾರಿ ಮಾರಾಟಕ್ಕೆ ಕೊಂಡೊಯ್ಯುತ್ತಿದ್ದ ಸಂದರ್ಭದಲ್ಲಿ ರಾತ್ರಿ ಮೂರು ಗಂಟೆ ಆಸುಪಾಸಿನಲ್ಲಿ ಲಾರಿ ಪಲ್ಟಿಯಾಗಿದ್ದು ಇದುವರೆಗೂ ಹತ್ತು ಜನ ಮೃತಪಟ್ಟಿದ್ದಾರೆ ಇನ್ನು ಆರು ಜನರು ಗಂಭೀರ ಸ್ಥಿತಿಯಲ್ಲಿದ್ದು ಏನೂ ಹೇಳಲಾಗುತ್ತಿಲ್ಲ ಲಾರಿಯಲ್ಲಿ ಒಟ್ಟು ಇಪ್ಪತ್ತೈದಕ್ಕೂ ಹೆಚ್ಚು ಜನರಿದ್ದು ಇನ್ನುಳಿದವರು ಹುಬ್ಬಳ್ಳಿ ಕಿಮ್ಸ್ ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಮೃತಪಂಟವರ ಪೈಕಿ ಒಟ್ಟು ಒಂಬತ್ತು ಜನ ಸವಣೂರು ನಿವಾಸಿಗಳೆಂದು ಹೇಳಲಿಲ್ಲ ರಾತ್ರಿ ಸವಣೂರ್ನಿಂದ ಎಲ್ಲಾ ಪೂರ್ ಹೊಂಟಿದ್ರು ಗಾಡಿ ಸಂತಿ ಗಾಡಿ ಅದ ಅದ್ರಾಗ ಹಾಲಿಗೆ ಗಾಡಿ ಪಲ್ಟಿ ಆಗಿದೆ ರಾತ್ರಿ ಮೂರೂರಿ ಮೂರು ಗಂಟೆ ಸುಮಾರು ಅದ್ರಾಗ ಒಂದ ಒಂಬತ್ ಮಂದಿ ಅಲ್ಲೇ ಡೆತ್ ಆಗಿದೆ ಒಂದ್ ಇಲ್ಲೇ ಡೆತ್ ಆಗಿದೆ ಔಟ್ ಆಫ್ ಹತ್ತು ಅಡ್ಮಿಂಟನ್ ಔಟ್ ಆಫ್ ಡೆಂಜರ್ ಅದೇ ಅದಾರ ನಾವು ಮಾತಾಡ ಬಂದಿವಿ ನಮ್ಮ ಅವ್ರು ಮಾತಾಡ್ಯಾರ ನಮ್ಮ ಕಮಿಟಿ ಬಂದಿದ್ರೆ ಅವರು ಮಾತಾಡ್ಯಾರ ಅವ್ರ ಏನ್ ಗಾಬರಿ ಪಡೆಯೋದ್ ಅವಶ್ಯ ಇಲ್ಲ ಅಡ್ಮಿಂಟ್ ಆಗೋರು ಎಲ್ಲರೂ ಅದಾರ ಒಂದ್ ಡೇಟ್ ಇದೆ ಪಿ ಗೆ ಟ್ರೈ ಮಾಡಿ ಪೊಲೀಸರು ಬರ್ತಾರೆ ಮಾಡಿಸಿ ಕಳಿಸ್ತೀವಿ ಸರ್ ಎಲ್ಲರೂ ಮೂವತ್ತು ಮೂವತ್ತೈದು ನಲ್ವತ್ತು ಎಲ್ಲಾರು ಹೆಂಗದ ವಯಸ್ಸು ಯಾರು ಎಕ್ಸಾಕ್ಟ್ ನಮ್ಗೆ ಗೊತ್ತಿಲ್ಲ ಆದ್ರೆ ಎರಡು ಮಂದಿ ಫಾರ್ಟಿ ಫೈವ್ ಇಯರ್ಸ್ ಇದಾರೆ ಮಿಕ್ಕಿದ ಎಲ್ಲಾ ಮಂದಿ ಇದಾರಲ್ಲ ಟ್ವೆಂಟಿ ಮತ್ತು ಥರ್ಟಿ ಬಿಟ್ವೀನ್ ಇದಾರೆ ಹೆಂಗ್ ಇದಾರೆ ಇನ್ನು ಒಬ್ಬರದು ಎರಡು ಎರಡು ತಿಂಗಳ ಇದು ಮದುವೆ ಆಗಿ ಇದು ಆಗ್ಬಿಟ್ಟಿದ್ದಾರೆ ಸರ್ ಈಗ ಸೌನು ನಲ್ಲಿ ಒಂದ್ ಮಾಹೋಲ್ ಇದು ಆಗ್ಬಿಟ್ಟಿದೆ ಸರ್ ಒನ್ ಟೈಪ್ ಆಫ್ ಕಾಬಡಿ ಆಗ್ಬಿಟ್ಟಿದೆ ಸರ್ ಹತ್ತು ಮಂದಿ ನಮ್ ಇದು ಲೋಕಲ್ ಸೌನೂರ್ ನಾವು ಸೌನೂರ್

ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ